ಫ್ರೆಂಡ್ಸ್, ಕಾಂಪಿಟೇಟಿವ್ ಎಕ್ಸಾಮ್ ಓದುವಂತ ವಿದ್ಯಾರ್ಥಿಗಳು ನನ್ನ ಹತ್ರ ಬಂದು ಯಾವತ್ತೂ ಕೂಡ ಕಂಪ್ಲೇಂಟ್ ಮಾಡ್ತಾರೆ, ಸರ್ ನಾನು 2 ವರ್ಷದಿಂದ ಓದ್ತಾ ಇದ್ದೀನಿ, ನಾನು 3 ವರ್ಷದಿಂದ ಓದ್ತಾ ಇದ್ದೀನಿ, ಆದ್ರೆ ನನಗೆ ಬಹಳಷ್ಟು ಕನಸಿದಾವೆ, ನಾನು KAS exam crack ಮಾಡಬೇಕು, ನಾನು PSI ಆಗ್ಲೇಬೇಕು, ನಾನು FDA pass ಆಗ್ಬೇಕು, ನಾನು SDA ಆಗ್ಬೇಕು ಅಂತ ಬಹಳ ಜನ ಹೇಳ್ಕೋತ ಬರ್ತಾರೆ ಫ್ರೆಂಡ್ಸ್. ಆದ್ರೆ ನಾನು ಯಾವತ್ತೂ ಕೂಡ ಹೇಳ್ತಿರ್ತೀನಿ, ನೀವು ಮಾಡುವಂತ ಕೆಲಸಕ್ಕೆ 100% ಇಂಪಾರ್ಟೆನ್ಸ್ ಅನ್ನು ಕೊಟ್ಟು ಆ ಕೆಲಸವನ್ನ ಮಾಡ್ಲಿಕ್ಕೆ ನಾನು ಯಾವತ್ತೂ ಕೂಡ ಸ್ಟೂಡೆಂಟ್ಸ್ಗಳಿಗೆ ಹೇಳ್ತಿರ್ತೀನಿ ಫ್ರೆಂಡ್ಸ್. ಮೋಟಿವೇಶನ್ ಅನ್ನೋದಿದೆಯಲ್ಲ, ಅದು ನಿಮ್ಮ ಒಳಗಿರುವಂತದ್ದೇ ಹೊರತು ನಾನ್ ನಿಮ್ಗೆ ಮೋಟಿವೇಶನ್ ಮಾಡೋಕ್ಕಾಗೋದಿಲ್ಲ ಫ್ರೆಂಡ್ಸ್. ಎಸ್, ಈ ವಿಡಿಯೋಗಳ ಮೂಲಕ ನಾನು ಏನ್ ಮಾಡ್ಬೋದು ಅಂದ್ರೆ, ನೀವು ಅನ್ಕೊಂಡಿದ್ದನ್ನ ಸ್ವಲ್ಪ ಮಟ್ಟಿಗೆ ವಾಪಸ್ ನೆನಪಿಸ್ಬೋದು, ಅದು ಮಾತ್ರ ನನ್ನ ಉದ್ದೇಶ ಆಗಿರ್ತದೆ. ಉದಾಹರಣೆಗೆ ನೋಡಿ, ಕನಸು ಕಾಣೋರೊಳಗೆ 2 ಟೈಪ್ ಜನ ಇರ್ತಾರೆ. ಒಬ್ಬ ಹುಡುಗ ಇರ್ತಾನೆ, ಅವನು ಬೆಳಿಗ್ಗೆ 6 ಗಂಟೆಗೆ ಏಳ್ತಾನೆ. ಯಾವಾಗ ನಿದ್ದೆಯಿಂದ ಏಳ್ತಾನೋ ಅವಾಗಿಂದ ಅವನು ಕನಸು ಕಾಣಕ್ ಶುರು ಮಾಡ್ತಾನೆ. ಹಾ, ನಾನು ಒಂದಿನ KAS ಆಗ್ತೀನಿ, KAS ಆದ್ಮೇಲೆ ಒಂದು ಪಾಶ್ ಇರುವಂತ ಕಾರ್ ಬರುತ್ತೆ ಮನೆಗೆ, ಆ ಮನೆ ಬಂದು ನನ್ನನ್ನ ಕರ್ಕೊಂಡು ಹೋಗುತ್ತೆ. ಆಮೇಲೆ ಬಹಳ ಜನ ನಿಂತಿರ್ತಾರೆ, ಅವ್ರಿಗೆಲ್ಲ ಏನೋ ಸಮಸ್ಯೆಗಳಿರ್ತವೆ, ಆ ಸಮಸ್ಯೆನ ನನ್ ಮುಂದೆ ಹೇಳ್ಕೊತಾರೆ. ಸೊ ಅದನ್ನೆಲ್ಲ ನಾನು ಸಾಲ್ವ್ ಮಾಡ್ತೀನಿ. ಎಲ್ಲೋ ಒಂದು ಮೂವಿ ಒಳಗೆ KAS officer, IAS officer ಈ ತರ ಮಾಡೋದನ್ನ ಈ ಹುಡುಗ ನೋಡಿರ್ತಾನೆ. ಇವನು ಕನಸು ಕಾಣ್ತಾ ಅದೇ ಬೆಡ್ ಮೇಲೆ ಕೂತಿರ್ತಾನೆ. ಇಡೀ ದಿನ ಇವನು ಎಲ್ಲೆಲ್ಲಿ ಹೋಗ್ತಾನೆ ಅಲ್ಲೇ ಕನಸು ಕಾಣ್ತಿರ್ತಾನೆ. ಆದ್ರೆ ಇನ್ನೊಬ್ಬ ಹುಡುಗ ಇರ್ತಾನೆ, ಅವನು ಕೂಡ 6 ಗಂಟೆಗೆ ಏಳ್ತಾನೆ. ಆದ್ರೆ 6 ಗಂಟೆಗೆ ಎದ್ದ ತಕ್ಷಣ ಮೊದಲು ನ್ಯೂಸ್ ಪೇಪರ್ ಓದ್ತಾನೆ. ಎದಕ್ಕಂದ್ರೆ ನಮ್ಮ ಸರೌಂಡಿಂಗ್ ಏನೇನ್ ಆಗ್ತಾ ಇದೆ, ಈ ಸಿಟಿ ಒಳಗೆ ಏನಾಗ್ತಾ ಇದೆ, ದೇಶದೊಳಗೆ ಏನಾಗ್ತಾ ಇದೆ, ಈಗ ಹೊಸದಾಗಿ ಏನಾದ್ರೂ ಬದಲಾವಣೆಗಳಾಗ್ತಿದಾವೋ ಆ ಬದಲಾವಣೆಗಳಿಗೆ ನಾ ಹೆಂಗ್ ಹೊಂದ್ಕೋಬೇಕು, ನಾಳೆ ನಾವು ಆಫೀಸರ್ ಆದಾಗ ಈ ಬದಲಾವಣೆ ಬಂತು ಅಂದ್ರೆ ಅದನ್ನ ಹೆಂಗ್ ಕನೆಕ್ಟ್ ಮಾಡ್ಬೇಕು. ಓಕೆ ನೋಡಿ, ಇಬ್ಬರ ಹತ್ರ ಏನ್ ಡಿಫ್ರೆನ್ಸ್ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಯಾವ ಹುಡುಗ 6 ಗಂಟೆಗೆ ಎದ್ದು ನ್ಯೂಸ್ ಪೇಪರ್ ಓದಿ ನಂತರ ಒಂದು ಡಿಸಿಪ್ಲಿನ್ ಆಗಿ ಒಂದು ಕರೆಕ್ಟ್ ಆಗಿ 1 ತಾಸು 2 ತಾಸು ಒಂದೊಂದು ಸಬ್ಜೆಕ್ಟ್ನ ಓದಿ, ಆಮೇಲೆ ಓದೋದಷ್ಟೇ ಅಲ್ಲ ಅದನ್ನ ನೀಟಾಗಿ ಬರೆದು, ಓಕೆ ಈ ತರ ಮೇನ್ಸ್ ಒಳಗೆ ಕ್ವಶನ್ ಬಂದ್ರೆ ನಾನು ಇದಕ್ಕೆ ಈ ತರ ಆನ್ಸರ್ ಬರಿತೀನಿ ಅಂತ ಹೇಳ್ಬಿಟ್ಟು ಆ ಕ್ವಶನ್ ಬಂದಿದ್ದನ್ನ ಆನ್ಸರ್ ಅನ್ನು ವಿಜುವಲೈಸ್ ಯಾರು ಮಾಡ್ತಾರೋ, ಸೊ ಅಂತ ವಿದ್ಯಾರ್ಥಿಗಳು ಸಕ್ಸಸ್ಫುಲ್ ಆಗ್ತಿದ್ದಾರೆ ಫ್ರೆಂಡ್ಸ್. ಒಬ್ರು ಬರೀ ಕನಸು ಕಾಣ್ತಾ ಬೇರೆಯವ್ರಿಗೆ ಹೇಳ್ತಾ ನಾನು ಹಂಗ್ ಮಾಡ್ಬೇಕಂದಿನಿ, ಹಿಂಗ್ ಮಾಡ್ಬೇಕಂದಿನಿ, ಹಂಗಾಯ್ತು ಹಿಂಗಾಯ್ತು ಅಂತ ಹೇಳೋರಿದ್ದಾರೆ. ನಾವೆಲ್ಲರೂ ಇನ್ಫ್ಯಾಕ್ಟ್ ಕನಸು ಕಾಣೋದು ನಮ್ಮೆಲ್ಲರಿಗೂ ಕೂಡ ಕನಸುಗಳು ಬೀಳ್ತವೆ. ಅಂಡ್ ಬಹಳ ಜನ ಮಲ್ಕೊಂಡಾಗ ಕನಸು ಕಾಣ್ತೀವಿ, ಇನ್ನು ಕೆಲವೊಂದ್ ಜನ ಸೊ ಅವ್ರ ಕನಸುಗಳು ಅವ್ರನ್ನ ಮಲ್ಗಕ್ ಬಿಡೋದಿಲ್ಲ. ಅರ್ಥ ಆಯ್ತಾ ಫ್ರೆಂಡ್ಸ್? ಯಾವ ವಿದ್ಯಾರ್ಥಿ ಬೆಳಿಗ್ಗೆ ಎದ್ದಾಗಿಂದ ಅವನು ಗೋಲ್ ಅಚೀವ್ ಮಾಡ್ಬೇಕಾಗಿದೆ ಅಲ್ವಾ, ಅದ್ರ ಬಗ್ಗೆ ಯಾರು ವಿಚಾರ ಮಾಡ್ತಾರೋ, ಅದ್ರ ಮೇಲೆ ಯಾರು ಕೆಲಸ ಮಾಡ್ತಾರೋ ಅವ್ರು ಮಾತ್ರ ಅವರ ಒಂದು ಗುರಿಯನ್ನ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಉಳ್ಕಿದವರು ಬರೀ ಕನಸು ಕಾಣ್ತಾ ಕೂಡೋರೇ ಇದ್ದಾರೆ ಫ್ರೆಂಡ್ಸ್. ಹಿಂಗಾಗಿನೇ ಕಾಂಪಿಟೇಟಿವ್ ಎಕ್ಸಾಮ್ ಓದ್ಬೇಕು ಅಂತ ಬಂದಂತ ವಿದ್ಯಾರ್ಥಿಗಳೆಲ್ಲರೂ ಕೂಡ ಇವನ್ ಕೊನೆವರೆಗೂ ಓದೋದಿಲ್ಲ. ಅದೆಷ್ಟೋ ಜನ ಎಕ್ಸಾಮೇ ಬರೆಯೋದಿಲ್ಲ. ಓಕೆ, ಅದು ಎಂತ ಕನಸು ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಅಂಡ್ ಇವತ್ತಿನ ಯಂಗ್ ಜನರೇಷನ್ ಪ್ರಾಬ್ಲಮ್ ಏನು ಅಂದ್ರೆ, ಅವ್ರಿಗೆ ಏನ್ ಬೇಕೋ ಅದೆಲ್ಲ ಬೇಗ ಬೇಗ ಸಿಗ್ಬೇಕು. ಅಂಡ್ ಬಹಳಷ್ಟು ಜನ ಈಗ ಡಿಗ್ರಿ ಮುಗಿಸಿ ಬಂದಿರ್ತೀರಿ ನೀವು, ಹಿಂದಿನ ದಿನ ಎಕ್ಸಾಮ್ ಇದ್ದಾಗ, ಡಿಗ್ರಿ ಎಕ್ಸಾಮ್ ಇದ್ದಾಗ ಹಿಂದಿನ ದಿನ ನಿಮ್ ಯಾರೋ ಫ್ರೆಂಡ್ಸಿಗೆ ಕಾಲ್ ಮಾಡ್ತೀರಿ, ಅರೆ ವಾಟ್ಸಪ್ ಒಳಗೆ ನಾಳೆ ಪೇಪರ್ದು ನೋಟ್ಸ್ ಬಿಡು, ನೀನೇನೇ ನೋಟ್ಸ್ ಮಾಡಿದ್ಯಾ ಅಂತ. ಆ ಒಂದು ನಿಮ್ಮ ಫ್ರೆಂಡ್ಸ್ ಕಳಿಸಿದ ನೋಟ್ಸ್ ಜೊತೆಗೆ ನಿಮ್ಮ ಇಟ್ಟು ಎಕ್ಸ್ಟ್ರಾ ಪಾಯಿಂಟ್ಸ್ ಹಾಕಿ ಡೆಫಿನೆಟ್ಲಿ ಹೋಗ್ಬಿಟ್ಟು ಎಕ್ಸಾಮ್ ಬರೆದು ಬರ್ತೀರಿ. ಅಂಡ್ ನೀವೇನ್ ಬರ್ದಿರೋ ಗೊತ್ತಿಲ್ಲ, ಅವ್ರು ಎದಕ್ಕೆ ನಿಮ್ ಮಾರ್ಕ್ಸ್ ಕೊಟ್ಟಿದಾರೋ ಗೊತ್ತಿಲ್ಲ. That's how we clear our degree. We all are having issues with this education system. ಆದ್ರೆ ಕಾಂಪಿಟೇಟಿವ್ ಎಕ್ಸಾಮ್ ಬಂದಾಗ ಹೀಗಾಗೋದಿಲ್ಲ. ಯಾರು ಪ್ರತಿದಿನ ಪ್ರಯತ್ನ ಮಾಡ್ತಿದ್ದಾರೆ, ಯಾರು ಅರ್ಥ ಮಾಡ್ಕೋತಿದ್ದಾರೆ, ಯಾರು ಸಿಚುವೇಶನ್ ಅರ್ಥ ಮಾಡ್ಕೋತಿದ್ದಾರೆ, ಯಾರು ಕ್ವಶನ್ ಪೇಪರ್ ಪ್ಯಾಟರ್ನ್ ಅರ್ಥ ಮಾಡ್ಕೋತಿದ್ದಾರೆ, ಯಾರು ಸರೌಂಡಿಂಗ್ ಏನಾಗ್ತಾ ಇದೆ, ನಾನು ಏನ್ ಮಾಡಿದ್ರೆ ಪಾಸ್ ಆಗಬಹುದು, ನಾನು ಏನ್ ಮಾಡಿದ್ರೆ ಪಾಸ್ ಆಗ್ಬೋದು, ಕಾಂಪಿಟೇಷನ್ ಎಷ್ಟಿದೆ, ಓಕೆ, ಯಾರ ಹತ್ರ ಹೋದ್ರೆ ನನಗೆ ಹೆಲ್ಪ್ ಸಿಗ್ಬೋದು. ಬಹಳಷ್ಟು ಜನ ಬರ್ತಾರೆ, ಧಾರವಾಡ ಅಂತ ಊರಿಗೆ ಬರ್ತಾರೆ, ಬೆಂಗಳೂರು ಅಂತ ಊರಿಗೆ ಬರ್ತಾರೆ. I know that ನನಗೆ ಫೋನ್ ಮಾಡಿರ್ತಾರೆ, ಅವರು 6 ತಿಂಗಳು ವರ್ಷ ಕೋಚಿಂಗ್ ತಗೊಂಡಿರ್ತಾರೆ, ಆದ್ರೆ ಯಾವ ಸಬ್ಜೆಕ್ಟ್ಗೆ ಯಾವ ಪುಸ್ತಕ ಓದ್ಬೇಕು ಅಂತ ಗೊತ್ತಿರೋದಿಲ್ಲ. ಇಂಥ ಒಂದು ಡೈಲಮ ಒಳಗೆ ಇರಂಗಿಲ್ಲ. ಮಲ್ಕೊಂಡಾಗ ಕನಸುಗಳನ್ನ ಕಾಣಂಗಿಲ್ಲ. ನಿಮಗ್ ಕನಸಿದೆಯಾ, ಅದ್ರ ಮೇಲೆ ನೀವು ವರ್ಕ್ ಮಾಡ್ಲೇಬೇಕು ಇವತ್ತಿಂದಾನೇ ಕಾರ್ಯೋನ್ಮುಖವಾಗಿ ಫ್ರೆಂಡ್ಸ್. ಅಂದ್ರೆ ಮಾತ್ರ ನಿಮ್ಮ ಕನಸು ನನ್ಸಾಗ್ಲಿಕ್ಕೆ ಸಾಧ್ಯ ಆಗುತ್ತೆ ಹೊರತು ಬರೀ ನೀವು ಮಲಗಿದಾಗ ಕನಸು ಕಾಣೋದ್ರಿಂದ ಜೀವನದೊಳಗೆ ನೀವು ಏನು ಕೂಡ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ ಫ್ರೆಂಡ್ಸ್. ಇನ್ಫ್ಯಾಕ್ಟ್ ನೀವು ಅನ್ಕೊಂಡಿದ್ದನ್ನ ಸಾಧನೆ ಮಾಡ್ಲಿಕ್ಕೆ ನೀವು ಸ್ಯಾಕ್ರಿಫೈಸ್ ಮಾಡುವಂತ ಅವಶ್ಯಕತೆ ಕೂಡ ಇದೆ. ನೋಡಿ, ಜೀವನದೊಳಗೆ ಒಂದು ಬೇಕು ಅಂದ್ರೆ ಇನ್ನೊಂದನ್ನ ಕಳೆದುಕೊಳ್ಳೇಬೇಕು, ನಿಸರ್ಗದ ನಿಯಮನೇ ಆಗಿದೆ. ಓಕೆ, ಸೊ ಅದು ದೊಡ್ಡದೇ ಇರ್ಬೋದು, ಚಿಕ್ಕದೇ ಇರ್ಬೋದು, ಆದ್ರೆ ಕಳೆದುಕೊಳ್ಳಿಕ್ಕೇ ಬೇಕು. ನೋಡಿ, ನಿಮಗೆ ಸಿಕ್ಕಾಪಟ್ಟೆ ಮಜಾ ಮಾಡ್ಬೇಕಿತ್ತು ಅಂದ್ರೆ ನೀವು ಓದಕ್ಕಾಗೋದಿಲ್ಲ, 100% ನೀವು ಓದಕ್ಕಾಗೋದಿಲ್ಲ. ಇಲ್ಲ, ನಾನು ಜ್ಞಾನ ಗಳಿಸ್ಬೇಕು ಅಂದ್ರೆ ನೀವು ಓದ್ಲೇಬೇಕು ಫ್ರೆಂಡ್ಸ್. ನೀವು ಚೂಸ್ ಮಾಡಿ ಯಾವ್ದು ಬೇಕು ಅಂತ ಹೇಳ್ಬಿಟ್ಟು. ಓಕೆ, ಬಹಳ ಸರ್ತಿ ನೀವು ಅನ್ಕೊಂಡಿರ್ತೀರಿ, ಲೈಕ್ ನನ್ನ ಜಾಬ್ ಆದ್ಮೇಲೆ ಹಂಗಾಗುತ್ತೆ ಹಿಂಗಾಗುತ್ತೆ, ನಾನು ಬಂದಿರುವಂತ ದುಡ್ಡನ್ನ ಹಂಗ್ ಉಡಾಯಿಸ್ತೀನಿ, ಹಿಂಗ್ ಮಾಡ್ತೀನಿ, ಬರೀ ಆ ದುಡ್ಡಿಂದ ಅದನ್ನ ತಗೋತೀನಿ ಇದನ್ನ ತಗೋತೀನಿ. ಆದ್ರೆ ನಿಮಗೆ ಜಾಬ್ ಬರೋ ಹೊತ್ತಿಗೆ ಇಷ್ಟು ರೆಸ್ಪಾನ್ಸಿಬಿಲಿಟಿ ಬಂದಿರ್ತವೆ ಅಂದ್ರೆ ಲಾಸ್ಟ್ಗೆ ನಿಮ್ ಪಾಕೆಟ್ ಒಳಗೆ ನಿಮಗೆ ದುಡ್ಡು ಉಳಿದ್ರು ಒಂದೊಂದ್ ಸರ್ತಿ you feel lucky. Okay, so ಆ ತರ ಜೀವನ ಇರೋದ್ರಿಂದ ಬರೀ ಮಲಗಿದಾಗ ಕನಸು ಕಾಣೋದೇ ಆಗ್ಬಾರ್ದು ಫ್ರೆಂಡ್ಸ್. ನಾವು ನಮ್ಮ ಕನಸುಗಳೇನಿದಾವೆ, ನಮ್ಮ ಗುರಿಗಳೇನಿದಾವೆ, ಅದರ ಮೂಲಕ ಕಾರ್ಯೋನ್ಮುಖರಾಗಬೇಕು, ಕೆಲಸ ಮಾಡಬೇಕು. ಆ ತರ ನಾನು ಅಂತ ಒಂದು ಅಷ್ಟೆಲ್ಲ ಪವರ್ ಸಿಗ್ತವೆ, ಅಷ್ಟೆಲ್ಲ ನನ್ನ ಜೀವನದೊಳಗೆ ಬದಲಾವಣೆ ಬರ್ತವೆ, ನನ್ನ ಹೆಸರು ಬರುತ್ತೆ, ನನ್ನ ಫ್ಯಾಮಿಲಿ ಹೆಸರು ಬರುತ್ತೆ, ನಾನು ಈ ದೇಶಕ್ಕೇನೋ ಮಾಡ್ಬೋದು, ಈ ರಾಜ್ಯಕ್ಕೇನೋ ಮಾಡ್ಬೋದು, ನಾನು ಸೊಸೈಟಿಯಿಂದ ಏನೇನು ತಗೊಂಡಿದ್ದೀನಿ ಅದಕ್ಕೆಲ್ಲ ವಾಪಸ್ ಕೊಡ್ಬೋದು, ಇಷ್ಟೆಲ್ಲ ಅವಕಾಶಗಳು ನಮಗ್ ಸಿಗ್ತವೆ ಅಂದ್ರೆ why don't we work? Okay, ನಾವು ಯಾಕೆ ವರ್ಕ್ ಮಾಡೋದಿಲ್ಲ? 90% ಆಫ್ the people ಬರೀ ಹೇಳ್ತಾರೆ ನಾನು ಆ ಎಕ್ಸಾಮ್ ಓದ್ಬೇಕು, ಈ ಎಕ್ಸಾಮ್ ಓದ್ಬೇಕು ಅಂತ. ಒಂದ್ ದಿನ ಓದೋದಿಲ್ಲ, 2 ದಿನ ಓದೋದಿಲ್ಲ, ಆಮೇಲೆ ಇಲ್ಲ ನನಗೆ ಅದು ಆಯ್ತು ಇದು ಆಯ್ತು. ಎಷ್ಟು ಈಸಿಯಾಗಿ ಕಾರಣಗಳನ್ನ ಹೇಳಿ ಎಸ್ಕೇಪ್ ಆಗ್ತಾರೆ ಅಂದ್ರೆ ಈ ಎಸ್ಕೇಪ್ ಆಗುವುದನ್ನ ಮೊದಲು ಬಿಡಬೇಕು friends. Okay, struggle is part of our life. Okay, ನೀವು ಯಾವಾಗ ಸ್ಟ್ರಗಲ್ ಮಾಡಿ ನೋಡಿ, ಒಂದೇನೋ ನೀವು ಸ್ಟ್ರಗಲ್ ಮಾಡಿ ಓದಿ ಒಂದು KAS ಅಂತ ಹುದ್ದೆಗೋ PSI ಅಂತ ಹುದ್ದೆಗೋ ಏರ್ದಾಗ ಆ ಸ್ಟ್ರಗಲ್ ಮಾಡಿರುವಂತ ಸಂದರ್ಭ ಐತಲ್ಲ ಫ್ರೆಂಡ್ಸ್, ಅದು ನಿಮ್ಮನ್ನ ಬೆಟರ್ ಹ್ಯೂಮನ್ ಬೀಯಿಂಗ್ ಆಗಿ ಮಾಡುತ್ತೆ, ನಾಳೆ ನಿಮ್ಮನ್ನ ಬೆಟರ್ ಆಫೀಸರ್ನಾಗಿ ಮಾಡುತ್ತೆ. ಅದರಿಂದ ಡೆಫಿನೆಟ್ಲಿ ಈ ಸಮಾಜಕ್ಕೂ ಕೂಡ ಒಂದು ಒಳ್ಳೆ ಆಫೀಸರ್ ಸಿಗ್ತಾರೆ. ಯಾವ ಒಬ್ಬ ವ್ಯಕ್ತಿ ಸಿಕ್ಕಾಪಟ್ಟೆ ನೋವು ಉಂಡಿರ್ತಾನೋ, ಯಾವ ಒಬ್ಬ ವ್ಯಕ್ತಿ ಸ್ಟ್ರಗಲ್ ಮಾಡಿರ್ತಾನೋ, ಆ ಒಬ್ಬ ವ್ಯಕ್ತಿ ಮಾತ್ರ ಒಬ್ಬ ಉತ್ತಮ ವ್ಯಕ್ತಿ ಆಗ್ಲಿಕ್ಕೆ, ಉತ್ತಮ ಆಫೀಸರ್ ಆಗ್ಲಿಕ್ಕೆ ಸಾಧ್ಯ ಇದೆ. ಅದು ಹೇಳ್ತಾರಲ್ವಾ ಫ್ರೆಂಡ್ಸ್, ನೀವು ಸೂರ್ಯನ ತರ ಶೈನ್ ಆಗ್ಬೇಕು ಅಂದ್ರೆ ಮೊದಲು ಸೂರ್ಯನ ತರ ಬರ್ನ್ ಆಗ್ಬೇಕು. ಅಂದ್ರೆ ನೀವು ಸ್ಟ್ರಗಲ್ ಮಾಡೋದನ್ನ ಕಲಿಬೇಕು. ಓಕೆ, ಬಹಳ ಜನ ಹೇಳ್ತಾರೆ ಇಲ್ಲ ನಾನು ಜೀವನದೊಳಗೆ ಆ ತರ ಎಲ್ಲ ಮಾಡೇ ಇಲ್ಲ, ಹಂಗೆಲ್ಲ ಎಂದು ಮಾಡೇ ಇಲ್ಲ, ಆ ತರ ಎಲ್ಲೂ ಹೋಗೇ ಇಲ್ಲ, ಅದು ಮಾಡಿಲ್ಲ ಇದು ಮಾಡಿಲ್ಲ, ಇವೆಲ್ಲ ನಡೆಯೋದಿಲ್ಲ. ನಾಳೆ ನೀವು ಏನ್ ಆಫೀಸರ್ ಆದ್ರೂ ಕೂಡ ನೀವು ಎಲ್ಲಾ ಕೆಲಸ ಮಾಡ್ಲೇಬೇಕು ಫ್ರೆಂಡ್ಸ್. ಫಸ್ಟ್ ನಿಮಗೆ ಆ ಸಿಚುವೇಶನ್ ಒಳಗೆ ಆ ಕೆಲಸ ಮಾಡ್ಬೇಕಾ, ಅದನ್ನ ಮಾಡೋದನ್ನ ಕಲಿಬೇಕೇ ಹೊರತು ಈ ಡ್ರಾಮಾಗಳಿಂದ ಎಲ್ಲ ನೀವು ಹಾರ್ಡ್ ಆಗಕ್ಕಾಗೋದಿಲ್ಲ. ನೀವು ಜೀವನದೊಳಗೆ ಬರುವಂತ ಸವಾಲುಗಳನ್ನ ಎದುರಿಸೋದು ತುಂಬಾನೇ ಕಷ್ಟ. ನಿಮ್ಗೇನ್ ಗೊತ್ತು, ಇವತ್ತು ಯಾರು ಬೇರೆ ಯಾರ್ದೋ ಕಾರಣದಿಂದ ನಿಮ್ ಜೀವನ ಆರಾಮಾಗಿರ್ಬೋದು, ಬಟ್ ನಾಳೆ ನೀವೇ ಸಮಸ್ಯೆಗಳನ್ನ ಫೇಸ್ ಮಾಡಕ್ ಶುರು ಮಾಡಿದಾಗ ನೀವು ಈ ಒಂದು ಕಾರಣಗಳನ್ನ ಹೇಳಿ ಎಸ್ಕೇಪ್ ಆಗಕ್ಕಾಗೋದಿಲ್ಲ. ಸೊ ಆದ್ರಿಂದ ಸಮಸ್ಯೆಗಳು ಬಂದಾಗ ಬೇರೆಯವ್ರ ಜೀವನ ಚೆನ್ನಾಗಿದೆ, ನಂದ್ ಹಿಂಗಿದೆ ಅನ್ಕೊಳಂಗಿಲ್ಲ. ನಿಮ್ ಜೀವನನೂ ಕೂಡ ಚೆನ್ನಾಗಿದೆ. ನಾನು ಎದಕ್ಕೆ ಹೇಳ್ತಿದ್ದೀನಿ ಅಂದ್ರೆ ನಿಮ್ ಜೀವನನೂ ಕೂಡ ಚೆನ್ನಾಗಿದೆ ಅಂತ. ನೀವು ಬದುಕಿದಿರಲ್ವಾ, ಇದಕ್ಕಿಂತ ಚೆನ್ನಾಗಿ ಏನಿರ್ಬೇಕು? ಸೊ ಲೈಫ್ನ ಪರ್ಪಸ್ ಏನು? ಬದುಕೋದು. ನೀವು ಬದುಕಿದಿರಲ್ವಾ, ದೇವ್ರು ಬದುಕಲಿಕ್ಕೆ ನಿಮ್ಗೆ ಅವಕಾಶ ಕೊಟ್ಟಿದ್ದಾನಲ್ವಾ, ಮತ್ತೇನು ಆ ಎಕ್ಸಾಮ್ ಒಳಗೆ ಫೇಲ್ ಆದೆ, ಅದು ಆಯ್ತು ಇದು ಆಯ್ತು, ಹಿಂದಾಗಿದೆ, ಅದಕ್ಕೆ ಏನಾಯ್ತು ಈಗ ಮುಂದೆ ಏನ್ ಎಕ್ಸಾಮ್ ಕಮ್ಮಿ ಇದಾವ, ಏನ್ ಕೆಲಸ ನೀವು ಕೆಲಸ ಮಾಡ್ತೀನಿ ಅಂದ್ರೆ ನಿಮ್ ಕೆಲಸ ಕೊಡೋರು ಕಮ್ಮಿ ಇದಾರ? ಬೇಕಾದಷ್ಟು ಅವಕಾಶಗಳಿದಾವೆ friends. So always always think that ನಿಮ್ಗೆ ಜೀವನದೊಳಗೆ ಯಾವತ್ತೂ ಕೂಡ ಸೆಕೆಂಡ್ ಅವಕಾಶ ಅಂತ ಸಿಕ್ಕೇ ಸಿಗುತ್ತೆ. ಸಿಕ್ಕಿರುವಂತ ಅವಕಾಶಗಳನ್ನ ನಾವೆಲ್ಲರೂ ಕೂಡ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡಿದ್ದೇ ಆದಲ್ಲಿ ಡೆಫಿನೆಟ್ಲಿ ನಾವು ಕೂಡ ಲೈಫ್ ಒಳಗೆ ಸಕ್ಸಸ್ಫುಲ್ ಆಗಕ್ಕೆ ಸಾಧ್ಯ ಆಗುತ್ತೆ.